ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರೆಲ್ಲ ಇಂಥ ಮಾತುಗಳನ್ನು ಆಡಿ ಅದು ಹೇಗೆ ದಕ್ಕಿಸಿಕೊಳ್ತಾರೆ ಅಂತ ನಿಜಕ್ಕೂ ನನಗೆ ಅರ್ಥ ಆಗುವುದಿಲ್ಲ, ಜೀರ್ಣವಾಗುವುದಿಲ್ಲ. ನೋಡಿ, ಭಾರತದಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಇದೆಯಲ್ಲ, IPC ಅಂತ ಮುಂಚೆ ಹೇಳ್ತಾ ಇದ್ರು, ಇಂಡಿಯನ್ ಪೀನಲ್ ಕೋಡ್ ಅಂತ ಹೇಳಿ, ದಂಡ ಸಂಹಿತೆ ಅಂತ. ಅದರ ಪ್ರಕಾರ ಎಷ್ಟು ಕಠಿಣವಾದಂಥ ಕಾನೂನುಗಳಿದ್ದಾವೆ ಅಂದರೆ, ರಸ್ತೆಯಲ್ಲಿ ಹೋಗ್ತಾ ಇರುವಂಥ ಒಬ್ಬ ಸಾಮಾನ್ಯ ವ್ಯಕ್ತಿ, ಆತನ ಬಗ್ಗೆ ಅನುಮಾನ ಬಂದರೆ ಪೊಲೀಸರು ಆತನನ್ನು ಬಂಧಿಸಬಹುದು. ಅಂಥದ್ದೊಂದು ವ್ಯವಸ್ಥೆ ಭಾರತದಲ್ಲಿದ್ದಾಗ ಇವರು ಯಾವುದೇ ಭಯಭೀತಿ ಇರಲಾರ್ದೆ ಸಾರ್ವಜನಿಕವಾಗಿ ಭಾರತದ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾರೆ, ಹೇಳಿಕೆಗಳನ್ನು ಕೊಟ್ಟು ದಕ್ಕಿಸಿಕೊಳ್ತಾರೆ. ಇವ್ರ ಮೇಲೆ ಯಾವುದೇ ರೀತಿಯ ಕಾನೂನು ರೀತಿಯ ಸರ್ಕಾರವೂ ಕ್ರಮಗಳು ಕೈಗೊಳ್ಳುವುದಿಲ್ಲ. ಮತ್ತು ಈ ದೇಶದಲ್ಲಿ ನಾವು ದೇಶದ ಬಗ್ಗೆ ಮಾತನಾಡುವಂಥ ಜನ ಏನಿದ್ದೀವಿ, ನಾವು ಕೂಡ ಇವ್ರ ಬಗ್ಗೆ ಎಲ್ಲೂ ಕಂಪ್ಲೇಂಟನ್ನು ಮಾಡೋದಿಲ್ಲ, ದೂರನ್ನು ದಾಖಲಿಸುವುದಿಲ್ಲ. ನಮ್ಗೆ ಯಾಕೆ ಬೇಕು ಬಿಡ್ರಿ ಅಂತೀವಿ. ಏನು ವಿಷಯ? ನಿನ್ನೆ ಇಲ್ಲ ಮೊನ್ನೆ ಶನಿವಾರ ದಿವಸ ರಾಕೇಶ್ ಟಿಕಾಯತ್ ಎನ್ನುವಂಥ ಒಬ್ಬ ನೀಚ ದುಷ್ಟ ರೈತ ನಾಯಕನ ಛದ್ಮವೇಶಿ ಒಂದು ಮಾತನ್ನು ಹೇಳಿದ್ದಾನೆ. ಏನಂತ ಹೇಳಿದ್ದಾನೆ? ಈತ ಹೇಳ್ತಾನೆ, ಅವತ್ತು ಜನವರಿ 26ನೇ ತಾರೀಕು ನಾವು ನಮ್ಮ ಟ್ರ್ಯಾಕ್ಟರ್ಗಳನ್ನು ಆ ಕಡೆ ಕೆಂಪು ಕೋಟೆ ಬಳಿ ತೆಗೆದುಕೊಂಡು ಹೋಗಲಾರದೆ ಸಂಸದ್ ಒಳಗಡೆ ತೆಗೆದುಕೊಂಡು ಹೋಗಿ ನುಗ್ಗಿಸ್ಬಿಟ್ಟಿದ್ರೆ ಅವತ್ತೇ ಸರ್ಕಾರ ಬಿದ್ದು ಹೋಗ್ಬಿಡೋದು, ದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗೋದು. ಬಹಳ ದೊಡ್ಡ ತಪ್ಪು ಮಾಡಿಬಿಟ್ವಿ ನಾವು. ಅವತ್ತು ಈ ಕಡೆ ಹೋಗೋ ಬದಲು ಆ ಕಡೆ ಹೋಗಬೇಕಾಗಿತ್ತು. ಈಗ ಒಂದೇ ಒಂದು ಸಣ್ಣ ತಪ್ಪಾಗಲಿ ಅಂತ ಕಾಯ್ಕೊಂಡು ಕೂತಿದ್ದೀವಿ. ಹಂಗೇನಾರ ಆಗ್ಬಿಟ್ರೆ ಹೇಗೆ ಬಾಂಗ್ಲಾದೇಶದಲ್ಲಿ ಆಗಿದೆಯಲ್ಲ ಅದೇ ರೀತಿಯಾದಂಥ ದಂಗೆ ಎಬ್ಬಿಸ್ಲಿಕ್ಕೆ ನಾವೆಲ್ಲ ಸನ್ನದ್ಧರಾಗಿ ಕೂತಿದ್ದೀವಿ. ಹಾಗಂತ ರಾಕೇಶ್ ಟಿಕಾಯತ್ ಮಾಧ್ಯಮದವರೆದುರಿಗೆ ಹೇಳಿದ್ದಾನೆ. ಬಹಳ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿರುವಂತಹ ವಿಡಿಯೋ ಇದು. ಆತ ಮಾತನಾಡುವ ಶೈಲಿ ಹೇಗಿದೆ ಅಂದರೆ, ಅದೊಂದು ದೊಡ್ಡ, ತಾನೊಬ್ಬ ದೊಡ್ಡ ಪರಾಕ್ರಮಿ ಅನ್ನುವ ರೀತಿಯಲ್ಲಿ, ಶೂರ ಎನ್ನುವ ರೀತಿಯಲ್ಲಿ, ವೀರ ಎನ್ನುವ ರೀತಿಯಲ್ಲಿ, ದೊಡ್ಡ ಚಳವಳಿಗಾರ ಎನ್ನುವಂಥ ರೀತಿಯಲ್ಲಿ ಮಾತನಾಡಿರುವಂಥ ಮಾತು. ಈ ರಾಕೇಶ್ ಟಿಕಾಯತ್ ರೀತಿಯ ಜನ ಏನಿದಾರಲ್ಲ, ಈ ಥರದ ಜನರೇ ಈ ದೇಶದಲ್ಲಿ 13 ತಿಂಗಳ ಕಾಲ NarendraModi ಅವರನ್ನು ಒಂಟಿಗಾಲಲ್ಲಿ ನಿಲ್ಲಿಸಿದ್ದು ರೈತರ ಹೋರಾಟದ ಹೆಸರಿನಲ್ಲಿ. ಇದೇ ಭಾರತ ದೇಶದಲ್ಲಿ, ಇದೇ ದಿಲ್ಲಿಯಲ್ಲಿ, ಇದೇ ಸಿಂಘು ಬಾರ್ಡರ್ನಲ್ಲಿ. ಇವರ ಬೇಡಿಕೆಗಳನ್ನು ಇಟ್ಕೊಂಡು ಬೆಳಗ್ಗೆ ಎದ್ರೆ ಇವರು ಮಾತುಕತೆ ನಡೆಸ್ತೀವಿ ಅಂತಾರೆ, ನಮ್ಮ ಜೊತೆ NarendraModi ಅವರೇ ಮಾತಾಡಬೇಕು ಅಂತಾರೆ, ನಮ್ಮ ಜೊತೆ AmitShah ಅವರೇ ಮಾತಾಡಬೇಕು ಅಂತಾರೆ. ಈ ದೇಶದಲ್ಲಿ ಸಂವಿಧಾನ ಇದೆ, ಅಲ್ಲಿ ಒಬ್ಬ ಕೃಷಿ ಸಚಿವರಿದ್ದಾರೆ, ಅವ್ರ ಜೊತೆ ಮಾತಾಡಬೇಕು ಅನ್ನುವಂಥ ಪರಿಜ್ಞಾನ ಇವ್ರಿಗೆ ಇರೋದಿಲ್ಲ. NarendraModi ಅವರು ನಾವು ನಿವಾಸಕ್ಕೆ ನುಗ್ತೀವಿ ಇಷ್ಟನೇ ತಾರೀಕು ಅಂತ ಬಾಯ್ಬಿಟ್ಟು ಹೇಳ್ತಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ ಇವ್ರ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳೋದಿಲ್ಲ ಸರ್ಕಾರ.
ಯಾವಾಗ ಮೊನ್ನೆ ಬಾಂಗ್ಲಾದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ದಂಗೆ ಆಯಿತು, ಆ ದಂಗೆಯನ್ನು ನೋಡಿದ ತಕ್ಷಣ ಈ ದೇಶದಲ್ಲಿರುವಂಥ ಎಡಚರರು, ಈ ದೇಶದಲ್ಲಿರುವಂಥ ವ್ಯಾಧಿಗಳು, ಈ ದೇಶದಲ್ಲಿರುವಂಥ ರಾಷ್ಟ್ರದ್ರೋಹಿಗಳು ಯಾವ ರೀತಿ ಉಮೇದಿನಲ್ಲಿದ್ದಾರೆ ಅಂತಂದರೆ, ಯಾವ ಕ್ಷಣದಲ್ಲಿ ಬೇಕಾದ್ರೆ ಭಾರತದಲ್ಲಿಯೂ ಇದೇ ರೀತಿ ಮಾಡಬಹುದು ಅಂತ ಅವರು ಪರಿಭಾವಿಸಿದ್ದಾರೆ ಮತ್ತು ಆ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಿಮಗೆ ಈ ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಕಾನೂನು ಸಚಿವನಾಗಿದ್ದಂಥ ಮನುಷ್ಯ SalmanKhurshid, ಆತ ಈ ಮಾತನ್ನು ಹೇಳ್ತಾರೆ, ಬಾಂಗ್ಲಾದೇಶದಲ್ಲಿ ಏನಾಗಿದೆಯೋ ಅದೇ ರೀತಿ ಭಾರತದಲ್ಲಾಗತ್ತೆ, ಬಾಂಗ್ಲಾದೇಶದಲ್ಲಿರುವಂಥ ಸ್ಥಿತಿಗೂ ಭಾರತದಲ್ಲಿರುವಂಥ ಸ್ಥಿತಿಗೂ ಏನೂ ವ್ಯತ್ಯಾಸ ಇಲ್ಲ. ಇಲ್ಲಿ ಕೂಡ 15 ವರ್ಷದಿಂದ ಒಬ್ಬರೇ ಪ್ರೈಮ್ ಮಿನಿಸ್ಟರ್ ಇರೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲಿ ಕೂಡ ಅದೇ ರೀತಿಯ ವಾತಾವರಣ ಇದೆ, ಇಲ್ಲಿ ಕೂಡ ಹಾಗೆ ಮಾಡಬೇಕು. ಆದರೆ ಬಾಂಗ್ಲಾಗೂ ಇಲ್ಲಿಗೂ ವ್ಯತ್ಯಾಸ ಏನಂದರೆ, ಬಾಂಗ್ಲಾ ಚಿಕ್ಕ ರಾಷ್ಟ್ರ, ಭಾರತ ದೊಡ್ಡದಾಗಿರುವುದರಿಂದ ಈ ಮಟ್ಟಿನ ದಂಗೆ ಮಾಡಲಿಕ್ಕೆ ಒಂದು ಸ್ವಲ್ಪ ಸಮಯ ಬೇಕಾಗತ್ತೆ ಅಂತ ಒಬ್ಬ ಮಾಜಿ ಕಾನೂನು ಸಚಿವ ಈ ಮಾತನ್ನು ಹೇಳ್ತಾರೆ. ಕಾಂಗ್ರೆಸ್ಸಿನ ಸಚಿವನಾಗಿದ್ದಂಥ ಮನುಷ್ಯ. ಒಬ್ಬ ಕಾನೂನು ಸಚಿವನಿಗೆ ಕಾನೂನು ವ್ಯಾಪ್ತಿಯಲ್ಲಿ ಮಾತನಾಡಬೇಕು ಅಂತ ಗೊತ್ತಿರೋದಿಲ್ವಾ? ಎಂಥ ದುರಂತ ನೋಡಿ. ಇನ್ನೊಬ್ಬ ManishankarAiyer ಅಂತೇಳಿ. ಈ ManishankarAiyer ಪಾಕಿಸ್ತಾನದಲ್ಲಿ ಕೂತ್ಕೊಂಡು ಭಾರತದಲ್ಲಿ ಸರ್ಕಾರ ಕೆಡವಲಿಕ್ಕೆ ನೀವು ಸಹಾಯ ಮಾಡಿ ಅಂತ ಬಹಿರಂಗವಾಗಿ ಹೇಳಿದ್ರು. ಈಗ ಹೇಳ್ತಾನೆ ಬಾಂಗ್ಲಾದೇಶದಲ್ಲಿ ಆದ ರೀತಿಯಲ್ಲಿ ಭಾರತದಲ್ಲಿಯೂ ಮಾಡಬೇಕು. RakeshTikait ವಿಚಾರಕ್ಕೆ ಬರೋಣ. ರಾಕೇಶ್ ಟಿಕಾಯತ್ನ ಸಾಧನೆ ಏನು ಇಷ್ಟು ವರ್ಷದಲ್ಲಿ? ಯಾವುದು ಸಾಧ್ಯವಿಲ್ಲವೋ ಅಂತ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡೋದು, ಸರ್ಕಾರವನ್ನು ಇಕ್ಕಟ್ಟಿನಲ್ಲಿ ಸಿಗಿಸೋದು. ಈತ ಮಾತನಾಡ್ತಾ ಇದ್ದಾನಲ್ಲ, ಈತ ಕೇವಲ ಒಬ್ಬ ವಕ್ತಾರ, ನೀವು ನೆನ್ಪಿಟ್ಕೊಳ್ಳಿ. ಈತನಿಗೆ ಯಾವುದೇ ಶಕ್ತಿ ಇರೋದಿಲ್ಲ. ಈತನ ಹಿಂದೆ ಬೇರೆ ವಿಧ್ವಂಸಕ ಶಕ್ತಿಗಳಿರ್ತವೆ, ಅವರು ಈತನಿಗೆ ಫಂಡ್ ಮಾಡ್ತಿರ್ತಾರೆ, ಈತನ ಬಾಯಿಂದ ಅಂಥ ಮಾತುಗಳನ್ನು ಹೇಳಿಸ್ತಾರೆ. ಈತ ಅವರು ಹೇಳಿದ ಹಾಗೆ ಹೇಳಲಿಕ್ಕೆ ಸಾಧನ, ಅವರು ಏನು ಹೇಳ್ಕೊಡ್ತಾರೋ ಅದನ್ನ ಗಿಣಿ ಪಾಠವನ್ನು ಇವನು ಒಪ್ಪಿಸ್ತಾನೆ. ಇವನು ಅದರ ಮೂಲಕ ದುಡ್ಡನ್ನು ಮಾಡ್ಕೋತಾನೆ. ದುಡ್ಡನ್ನು ಮಾಡಿಕೊಳ್ಳುವಂಥ ಭರದಲ್ಲಿ ಈ ದೇಶದ ವಿರುದ್ಧವಾಗಿ ಸಂಚುಗಾರಿಕೆಯನ್ನು ಮಾಡ್ತಾನೆ. ಈತನ ಯಾವ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲ. ಈತ ವೈಜ್ಞಾನಿಕವಾಗಿ ಯಾವ ವಿಷಯವನ್ನು ಅಧ್ಯಯನ ಮಾಡಿರೋದಿಲ್ಲ, ರೈತರ ನಿಜವಾದ ಸಮಸ್ಯೆ ಗೊತ್ತಿರೋದಿಲ್ಲ. ಹೋಗ್ಲಿ ರಾಜಕಾರಣವಾದರೂ ಗೊತ್ತಿದೆಯಾ? ರಾಜಕಾರಣ ಗೊತ್ತಿಲ್ಲ. ಹೋಗ್ಲಿ ಈತ ಮುಖಂಡನ? ಮುಖಂಡ ಅಲ್ವೇ ಅಲ್ಲ. ಮುಜಫರ್ನಗರದ ಇವರು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ 2 ಸಲ ಈತ ಚುನಾವಣೆ ನಿಂತಾರೆ, 2 ಸಲನೂ ಸೋತೋದ, ಠೇವಣಿ ನಷ್ಟ ಆಯಿತು. ಈತ ಒಬ್ಬ ಮುಖಂಡನಾಗಿದ್ದರೆ ತನ್ನ ಕ್ಷೇತ್ರದಲ್ಲಿ ತಾನು ಗೆದ್ಕೊಂಡ್ಬರ್ಬೇಕಾಯ್ತು, ಅದನ್ನು ಮಾಡಲಿಕ್ಕೂ ಸಾಧ್ಯ ಆಗಲಿಲ್ಲ. ಮಜಾ ಅಂದರೆ ಯಾವಾಗ NarendraModi ಅವರು 3 ಕೃಷಿ ಕಾನೂನುಗಳ ತಿದ್ದುಪಡಿ ಮಾಡಿದ್ದನ್ನು ರದ್ದು ಮಾಡಿಬಿಡ್ತಾರೋ, ಇದಕ್ಕಿದ್ದಾಗೆ ಹಿಂತೆಗೆದುಕೊಳ್ತಾರೋ, ಅದಾದ ತಕ್ಷಣ ಸೆಲೆಬ್ರೇಷನ್ಗಳಾಗ್ತವೆ ಸಿಂಗು ಬಾರ್ಡರ್ನಲ್ಲಿ. ಆದ ಸಂದರ್ಭದಲ್ಲಿ ಈತನಿಗೆ ಕರೆಯೇ ಇರೋದಿಲ್ಲ. ಈತ ಹೋಗಿ ಇನ್ನೊಂದು ಕಡೆ ಗಾಜಿಪುರ ಹತ್ರ ನಿಂತಿರ್ತಾನೆ, ಸೆಲೆಬ್ರೇಷನ್ ಬೇರೆ ಕಡೆ ನಡೀತಾ ಇರುತ್ತೆ, ಅಲ್ಲಿ ಭಾಂಗಡಾ ಡ್ಯಾನ್ಸ್ ಮಾಡ್ತಿರ್ತಾರೆ, ಇಲ್ಲಿ ಈತ ಸಪ್ ಮೋರೆ ಹಾಕ್ಕೊಂಡು ಇನ್ನೊಂದು ಕಡೆ ನಿಂತಿರ್ತಾನೆ. ಆಮೇಲೆ ಬಂದು ಇವನ ಹತ್ರ ಮಾಧ್ಯಮದ ವಕ್ತಾರರು ಕೇಳ್ತಾರೆ, ಯಾಕೆ ಇಲ್ಲಿ ನಿಂತಿದ್ದೀರಾ ಅಂದ್ಕೂ, ಇಲ್ಲ ನಾವೆಲ್ಲ ಸೆಲೆಬ್ರೇಟ್ ಮಾಡ್ಬೇಕು, ಸೆಲೆಬ್ರೇಟ್ ಅಲ್ಲಿ ಮಾಡ್ತಾ ಇದ್ದಾರಲ್ಲ, ಹೌದು ಅಲ್ಲಿ ಹೋಗಿದಾರ ಅವರು ಅಂತ ಅಲ್ಲಿ ಹೊರಡ್ತಾನೆ. ಈತನನ್ನು ಲೆಕ್ಕಕ್ಕೆ ಹಿಡಿದಿರೋದಿಲ್ಲ, ಆದರೆ ಈತ ತನ್ನನ್ನು ತಾನು ಮುಖಂಡ ಅಂತ ಪರಿಭಾವಿಸ್ತಾನೆ. ಮತ್ತು ಇದರ ಮೂಲಕ ಭಾರತದ ವಿಚ್ಛಿದ್ರಕಾರಿ ಶಕ್ತಿಯಾಗಿ ಭಾರತದ ಆರ್ಥಿಕತೆಯನ್ನು ಕುಗ್ಗಿಸುವಂಥ, ಭಾರತದ ಭದ್ರತೆಗೆ ಧಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾನೆ. ಇಂಥವನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ಳಿಕ್ಕೆ ನಮ್ಮ ಹೊರಗಡೆ ಇರುವಂಥ ಶಕ್ತಿಗಳು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರ್ತವೆ. CDS ಆಗಿದ್ದಂಥ ಜನರಲ್ ಬಿಪಿನ್ ರಾವತ್ ಅವರು ಒಂದು ಮಾತನ್ನು ಹೇಳೋರು, ಯಾವಾಗಲೂ ನಾನು ಇದನ್ನ ತುಂಬ ಜ್ಞಾಪಿಸ್ಕೋತೀನಿ. ನೋಡಿ, ಆ ಮನುಷ್ಯ ಎಂಥ ಗ್ರೇಟ್ ಮನುಷ್ಯ ಅಂದರೆ, ಅವರು ರಿಟೈರ್ ಆದಮೇಲೆ ಉತ್ತರಾಖಂಡದ ಒಂದು ಊರು, ಅವ್ರನ್ನ ಸಣ್ಣ ಮನೆ ಅವ್ರದ್ದೊಂದು ವಿಡಿಯೋ ನೋಡಿದ್ದೆ ನಾನು. ಏನು ಮಾಡ್ತೀರಿ ಮುಂದೆ ನೀವು ಅಂತಂದು, ನಾನು ರಿಟೈರ್ ಆದಮೇಲೆ ಬಂದು ಈ ನನ್ನ ಊರಲ್ಲಿ ಇರಬೇಕು ಅಂತ ಮನಸ್ಸು ಮಾಡಿದ್ದೀನಿ, ನಾ ಇಲ್ಲೇ ಸೆಟ್ಲ್ ಆಗ್ತೀನಿ, ಒಬ್ಬ ಕೃಷಿಕನಾಗಿರ್ತೀನಿ ಅಂತ ಹೇಳಿದರು ಅವರು ಬಿಪಿನ್ ರಾವತ್. ದುರ್ಘಟನೆಯಲ್ಲಿ, ಹೆಲಿಕಾಪ್ಟರ್ ದುರ್ಘಟನೆಯಲ್ಲಿ ಹೊರಟೋಗ್ತಾರೆ. ಅದರಿಂದ ಸಂಚಿತ್ತು ಅಂತ ಹೇಳ್ತಾರೆ. ಅದರ ಬಗ್ಗೆ ಇನ್ನೂ ತನಕ ಸ್ಪಷ್ಟವಾಗಿ ಯಾವುದೇ ಮಾಹಿತಿ ಬಂದಿಲ್ಲ. ಆದರೆ ಅವರು ಒಂದು ಮಾತು ಹೇಳಿದ್ದನ್ನು ನಾನು ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಾರೆ, ಭಾರತದವರು ನಾವಿದೀವಲ್ಲ ರಾಷ್ಟ್ರವಾದಿಗಳು, ನಾವು ಎರಡೂವರೆ ಶಕ್ತಿ ಜೊತೆ ಹೋರಾಟ ಮಾಡಬೇಕು. ಎರಡೂವರೆ ವಿಧ್ವಂಸಕ ಶಕ್ತಿಗಳು. ಎರಡೂವರೆ ವಿಧ್ವಂಸಕ ಶಕ್ತಿ ಯಾವುದು? ಮೊದಲನೇದಾಗಿ ಪಾಕಿಸ್ತಾನ, ಎರಡನೇದಾಗಿ ಚೈನಾ, ಮೂರನೇದು ನಮ್ಮ ದೇಶದಲ್ಲಿಯೇ ಇರುವಂಥ ನಮ್ಮ ಹಿತಶತ್ರುಗಳೇನಿದ್ದಾರೆ, ನಮ್ಮ ದೇಶವನ್ನು ಹಾಳು ಮಾಡಬೇಕು ಅಂತ ಓಡಾಡ್ತಾ ಇದ್ದಾರಲ್ಲ, ಈ ಎರಡೂವರೆ ಶಕ್ತಿಗಳ ಜೊತೆ ನಮ್ಮ ಹೋರಾಟ. ಹೊರಗಿನ ಎರಡು ಶಕ್ತಿಗಳ ಜೊತೆ ಹೋರಾಟ ಮಾಡ್ಬೋದು, ಯಾಕಂದ್ರೆ ಕಣ್ಣಿಗೆ ಕಾಣಿಸ್ತಾರೆ, ಗಡಿಯಲ್ಲಿದ್ದಾರೆ ಅವರು. ಅವ್ರು ಏನು ಮಾಡ್ತಾರೆ, ಅವರ ಚಲನವಲನ ಎಲ್ಲವನ್ನೂ ಶಾಸ್ತ್ರೀಯವಾಗಿ ವೈಜ್ಞಾನಿಕವಾಗಿ ನಾವು ನೋಡಿ ಅವ್ರ ಮೇಲೆ ದಾಳಿಯನ್ನು ಮಾಡ್ತೀವಿ ಅಥವಾ ರಕ್ಷಣೆಯನ್ನು ಮಾಡ್ಕೋತೀವಿ. ದೇಶದ ಒಳಗಿರುವಂಥ ಇಂಥ ಹಿತಶತ್ರುಗಳನ್ನ ಅವ್ರ ಜೊತೆ ಹೋರಾಟ ಮಾಡೋದು ಭಾರಿ ಕಷ್ಟದ ಕೆಲಸ ಅಂತ ಬಿಪಿನ್ ರಾವತ್ ಹೇಳಿದರು. ಈ ರಾಕೇಶ್ ಟಿಕಾಯತನ್ನು ನೋಡಿದಾಗ ನಂಗೆ ಹಾಗೆ ಅನ್ಸುತ್ತೆ. ಈತ ಹೇಳ್ತಾನೆ, ಜನವರಿ 26ನೇ ತಾರೀಕು 25 ಲಕ್ಷ ಟ್ರ್ಯಾಕ್ಟರ್ಗಳನ್ನು ನಾವು ಸಂಸತ್ನ ಒಳಗಡೆ ನುಗ್ಗಿಸ್ಬೇಕಾಗಿತ್ತು. ಈತನಿಗೆ ಅಂಕಿ ಸಂಖ್ಯೆ ಗೊತ್ತಿದೆಯೋ ಇಲ್ವೋ ನನಗೆ ಅರ್ಥ ಆಗಲ್ಲ. 25 ಲಕ್ಷ ಅಂದರೆ ಎಷ್ಟಾಗತ್ತೆ ಅಂತ ಈತನ ಅರಿವಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಅವತ್ತಿನ ದಿವಸ ಸಂಯಮವನ್ನು ಕಳ್ಕೋಬಾರ್ದು, ಹಾಗೇನಾದರೂ ಗುಂಡು ಗೋಲಿಬಾರ್ ಮಾಡಿದರೆ ರೈತರ ಮೇಲೆ ಗೋಲಿಬಾರ್ ಅಂತ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಭಾಳ ದೊಡ್ಡ ಸುದ್ದಿ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ NarendraModi, AmitShah ಅವರು ಸಂಯಮ ತೋರಿಸಿದರು. ಅದರ ಅರ್ಥ ಭಾರತ ದೇಶ ದುರ್ಬಲ ಇದೆ ಅಂತ ಅರ್ಥ ಅಲ್ಲ, ಇವ್ರು ಗುಂಡು ಹೊಡಿಲಿಕ್ಕೆ ಬರಲ್ಲ ಅಂತ ಅರ್ಥ ಅಲ್ಲ. ಒಂದು ಆರ್ಡರ್ ಮಾಡಿದ್ರೆ ಒಬ್ಬರೂ ಅಲ್ಲಿ ಯಾರೂ ಇರೋದಿಲ್ಲ, ಆ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಆದರೆ ಸರ್ಕಾರ ಸಂಯಮದಿಂದ ಕಾಯ್ತಾ ಇರುತ್ತೆ. ಈಗ ಅಲ್ಲಿ ನೀವು ಹೋಗಿ ನೋಡಿದರೆ ಬಾರ್ಡರ್ನಲ್ಲಿ, ದಿಲ್ಲಿ ಬಾರ್ಡರ್ನಲ್ಲಿ ಇದೇ ರೀತಿ ದೊಡ್ಡದಾದಂಥ ಒಂದು ಗರ್ಡರನ್ನು ಹಾಕಿದ್ದಾರೆ. ನಾನು ಅಲ್ಲಿ ಸ್ವತಃ ಹೋಗಿದ್ದೆ ಇತ್ತೀಚೆಗೆ. ಹೇಗಿದೆ ಅಂದರೆ ಗೋಡೆಯನ್ನೇ ಕಟ್ಬಿಟ್ಟಿದ್ದಾರೆ. ಯಾರು ಈ ಕಡೆಯವರು ಆ ಕಡೆ ಹೋಗ್ಲಿಕ್ಕಾಗಲ್ಲ, ಆ ಕಡೆಯವರು ಈ ಕಡೆ ಹೋಗಲ್ಲ. ಇವರು ಕೋರ್ಟ್ಗೆ ತಾಕ್ತಾರೆ, ಏನಂತ, ನಾವು ದಿಲ್ಲಿ ಒಳಗಡೆ ನುಗ್ತೀವಿ, ನಮ್ಗೆ ಅವಕಾಶ ಕೊಡಿ. ದಿಲ್ಲಿ ಒಳಗಡೆ ನುಗ್ಗಲಿಕ್ಕೆ ಒಂದೇದಾಗಿ ನ್ಯಾಷನಲ್ ಹೈವೇನಲ್ಲಿ ಈ ರೀತಿ ಸಣ್ಣ ಗಾಡಿಗಳು ಹೋಗಬಾರ್ದು ಅಂತ ರೂಲ್ಸ್ ಇದೆ. ಟ್ರ್ಯಾಕ್ಟರ್ಗಳು ಹೋಗಬಾರ್ದು, ಎತ್ತಿನ ಗಾಡಿಗಳು ಹೋಗಬಾರ್ದು ಅಂತ ನ್ಯಾಷನಲ್ ಹೈವೇ ರೂಲ್ ಅದು. ಇವ್ರು ನಾವು ದಿಲ್ಲಿ ಒಳಗಡೆ ನುಗ್ತೀವಿ ಅಂತ ಹೋರಾಟ ಮಾಡ್ತೀವಿ ಅಂತ ಟೆಂಟ್ಗಳು ಹಾಕೊಂಡು ಕೂತಿದ್ದಾರೆ. ಒಂದು ಊರನ್ನು ನಿರ್ಮಾಣ ಮಾಡಿದ್ರು, ಒಂದು ಹೈವೇನಲ್ಲಿ ಒಂದು ಊರನ್ನು ನಿರ್ಮಾಣ ಮಾಡಿದ್ದು ಎಲ್ಲಿಯಾದರೂ ನೋಡ್ಬೇಕಂದ್ರೆ ನೀವು ದಿಲ್ಲಿ ಬಾರ್ಡರ್ನಲ್ಲಿ ಹೋಗ್ಬೇಕೀಗ.
ರೈತರ ಹೋರಾಟ ಅಂತ ಹೇಳ್ತಾರೆ. ರೈತರ ಹೋರಾಟ ಅಂದ್ರೆ ರೋಡ್ನಲ್ಲಿ ಸಂಸಾರ ಮಾಡಿಕೊಂಡು, ಅಲ್ಲೇ DJ ಹಾಕ್ಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ಲಸ್ಸಿ ಕುಡ್ಕೊಂಡು, ರಾತ್ರಿ ಎಲ್ಲ ಮದ್ಯ ಸೇವನೆ ಮಾಡಿಕೊಂಡು ಮಾಡೋದಕ್ಕೆ ರೈತರ ಹೋರಾಟ ಅಂತಾರ. ಯಾವುದಾದ್ರೂ ರೈತ ತನ್ನ ಹೊಲವನ್ನು ಬಿಟ್ಟು, ತನ್ನ ಗದ್ದೆಯನ್ನು, ತನ್ನ ತೋಟವನ್ನು ಬಿಟ್ಟು ಬಂದು ಈ ರೀತಿ ಯಾರಾದರೂ ಹೈವೇನಲ್ಲಿ ತುಂಬ ದಿನಗಳ ಕೂಡ್ಲಿಕ್ಕೆ ಸಾಧ್ಯ ಇದೆಯಾ? ಫೆಬ್ರವರಿ 23ರಿಂದ ನಡೀತಾ ಇದೆ, ಅದು ಇನ್ನೂ ಮುಗಿತಾನೆ ಇಲ್ಲ. ಪ್ರತಿ ಬಾರಿ ಕೋರ್ಟ್ ಹೋಗ್ತಾರೆ, ಕೋರ್ಟ್ನವ್ರು ಹೇಳ್ತಾರೆ ನಿಮ್ಗೆ ಅನುಮತಿಯನ್ನು ಕೊಡೋದಿಲ್ಲ ಅಂತಾರೆ. ಅನುಮತಿ ಕೊಡೋದಿಲ್ಲ ಅಂದ್ಕೊಳ್ಳಿ ಇವರು ಕೋರ್ಟಿನ ಮಾತನ್ನು ಕೇಳೋದಿಲ್ಲ, ಬಂದು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸರ್ಕಾರ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂದ್ರೆ ಏನು? ಗುಂಡು ಹೊಡಿಬೇಕು. ಗುಂಡು ಹೊಡಿಲಿಕ್ಕೆ ಸಾಧ್ಯ ಆಗಲಾರ್ದಂಥ ಮತ್ತು ಒಬ್ಬರು ಇಬ್ಬರು ಮೂರು ಜನ ಆದ್ರೂ ಗುಂಡು ಹೊಡಿಬೋದು. ಸಾವಿರಾರು ಜನ ಟ್ರ್ಯಾಕ್ಟರ್ ತೊಗೊಂಡು BMW ಕಾರುಗಳು, ಬೆಲೆ ಬಾಳುವಂಥ ವೆಹಿಕಲ್ಗಳನ್ನ ನಿಲ್ಸ್ಕೊಂಡು ಅಲ್ಲಿ ನಿಂತಿದ್ದಾರೆ. ಈ ರೀತಿಯ ಜನರಿಂದ ತಾಪತ್ರಯ ಉಂಟಾಗ್ತಾ ಇದೆ ವಿನಃ ಬೇರೆ ವಿಧ್ವಂಸಕ ಶಕ್ತಿಗಳು, ಹೊರ ರಾಷ್ಟ್ರದ ವಿಧ್ವಂಸಕ ಶಕ್ತಿಗಳ ಬಗ್ಗೆ ಭಾರತ ಎಂದೂ ಅಪಾಯ ಅಂತ ಪರಿಗಣಿಸುವುದಿಲ್ಲ. ಅದಕ್ಕೆ ಬೇಕಾದಂಥ ಮುನ್ನೆಚ್ಚರಿಕೆ ನಮ್ಮಲ್ಲಿದೆ, ನಮ್ಮಲ್ಲಿ ಅಂಥ ಸೈನ್ಯ ಬಲ ಎಲ್ಲ ಇದೆ. ದೇಶದ ಒಳಗಡೆ ಈ ರೀತಿ ಮಾಡುವಂಥ ಅರಾಜಕತೆ ಸೃಷ್ಟಿ ಮಾಡೋರ ಬಗ್ಗೆ ಏನಂತ ಹೇಳ್ತೀರಿ? ಒಬ್ಬ ಸಚಿವನಾಗಿದ್ದಂಥ ಮನುಷ್ಯ ಈ ರೀತಿ ಮಾತಾಡ್ತಾರೆ ಅಂತಂದರೆ, SalmanKhurshid ಅಂತವರು ಈ ದೇಶದಲ್ಲಿ ಇರುವಂಥ ಎಡಚರರ ಮನಸ್ಥಿತಿ ಹೇಗಿರುತ್ತೆ, ಇವರು ಹೇಗೆ ಕಾಯ್ಕೊಂಡು ಕೂತಿದ್ದಾರೆ ಅನ್ನೋದನ್ನು ಆಲೋಚನೆ ಮಾಡಿ. NarendraModi ಬಹುಮತದ ಸರ್ಕಾರ ಇಲ್ಲ ಅಂಥ ಸಂದರ್ಭದಲ್ಲಿ ತೂಗಿಸ್ಕೊಂಡು ಹೋಗ್ಬೇಕಂತ ಅನಿವಾರ್ಯತೆ ಇದೆ. ಒಂದು ಕಡೆ ಚಂದ್ರಬಾಬು ನಾಯ್ಡು, ಇನ್ನೊಂದು ಕಡೆ ನಿತೀಶ್ ಕುಮಾರ್. ಇದರ ಮಧ್ಯೆ ರಾಷ್ಟ್ರವನ್ನು ಕಾಪಾಡಬೇಕಾದಂಥ ಅನಿವಾರ್ಯತೆ ಇದೆ. ಹೇಗೆ ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಅವರು ಒದ್ದಾಡಿದ್ರೋ ಅದೇ ರೀತಿಯಾಗಿ NarendraModi ಅವರು ಒದ್ದಾಡಿಸುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ನಮ್ಮ ಕಾನೂನು ಎಷ್ಟು ಬಲವಾಗಿದೆ ಅಂತ ಪ್ರಾರಂಭದಲ್ಲಿ ಹೇಳಿದೆ. ಅದೇ ಕಾನೂನಿನ ಅನ್ವಯ ಈ ರಾಕೇಶ್ ಟಿಕಾಯತನನ್ನು ಒಂದು ತಿಂಗಳು ಜೈಲಿನ ಒಳಗಡೆ ತಳ್ಳಿದ್ರೆ ಅರ್ಧ ಈತನ ಜಂಘಾಬಲ ಉಡುಗತ್ತೆ, ಉಳಿದವರಿಗೆ ಇದು ಪಾಠ ಆಗತ್ತೆ. ಆ ಕೆಲಸವನ್ನು ಈಗ ಸರ್ಕಾರ ಮಾಡಬೇಕಾಗಿದೆ. ಹೌದಾ ಅಲ್ವಾ? ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ಯಾವುದೇ ನಿಬಂಧನೆ ಇರುವುದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಔದಾರ್ಯತೆಯಿಂದ ನಮ್ಮ ಈ ಅಭಿಯಾನಕ್ಕೆ ಆರ್ಥಿಕವಾಗಿ ಸಾಥ್ ನೀಡಿ ಅಂತ ಮತ್ತೊಮ್ಮೆ ಭಿನ್ನವಿಸಿಕೊಳ್ತೇನೆ. ನಮಸ್ಕಾರ.